ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. So welcome back to my new vlog. So ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂತಹ ಬೆಲ್ಲೈಕನ್ನ ಒತ್ತಿ. ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಸೊ ನಿನ್ನೆ ಅಡಿಕೆ ಸುಲಿದು ಮುಗಿಸು ಮಲ್ಕೊಳ್ಳೋ ತನಕ ಒಂದು ಗಂಟೆ ಆಯಿತು. ಸೊ ಅಡಿಕೆ ಸುಲಿಯೋಕೆ ಬಂದಿದ್ರಾಗಿತ್ತು, ಅವ್ರ ಜೊತೆಗೆ ನಾವು ಕುತ್ಕೊಂಡು ಒಂದು ಗಂಟೆ ಆಯಿತು. ಅಡಿಕೆ ಸುಲಿದು ಮಲ್ಕ್ ಅಂದ್ರೆ ಒಂದು ಗಂಟೆ ತನಕ ಅಡಿಕೆ ಸುಲಿದ್ವಿ. ಎಷ್ಟಾಗುತ್ತೋ ಅಷ್ಟು ಸುಲಿದು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕೈಯೆಲ್ಲ ತೊಳ್ಕೊಂಡು ಮಲ್ಕೊಳ್ಳೋ ತನಕ ಒಂದು ಕಾಲಾಯಿತು. ಸೊ ಬೆಳಿಗ್ಗೆ ಎದ್ದಿದ್ದು ಎಲ್ಲ ಕ್ಲೀನಪ್ ಮಾಡಿದ್ವಿ, ಅಡಿಕೆ ಬೇಯಿಸ್ಬೇಕಿತ್ತು. ಹಾಗಿದೆ ಇನ್ನೂ ಅಡಿಕೆ ಬೇಯಿಸ್ಲಿಕ್ಕೆ ಒಂದು ಹಂಡೆ ಇದೆ, ಲಾಸ್ಟ್ ಬೇಯಲಿಕ್ಕೆ ಹಾಕಿದ್ದೀವಿ, ನೆಕ್ಸ್ಟ್ ಮುಗಿಸ್ತೀವಿ. ಅಪ್ಪ ಆಲ್ರೆಡಿ ಬೆಳಿ ಬೆಳಿಗ್ಗೆನೆ ಅಡಿಕೆ ಸುಲಿಲಿ ಕುತ್ಕೊಂಡಿದ್ದಾರೆ. ಎಷ್ಟಾಗುತ್ತೋ ಅಷ್ಟು ಸೊ ಟೈಮ್ ಸಿಕ್ಕಿದಾಗೆಲ್ಲ ಅಡಿಕೆ ಸುಲಿಯೋದು. ಇವತ್ತು ಡೇ ಫುಲ್ ಯಾರೂ ಬರೋದಿಲ್ಲ ಅಡಿಕೆ ಸುಲಿಯೋಕ್ಕೆ. ಇವತ್ತು ಸಂಜೆಗೆ ಎಷ್ಟು ಜನ ಬರ್ತಾರೆ ಎಲ್ಲೋ ನೋಡಬೇಕು. ಸೊ ಪ್ರತಿದಿನವೂ ಇನ್ನೂ ಅಷ್ಟನ್ನು ಸುಲಿಯೋದಿದೆ. ಸೊ ಜನ ಜಾಸ್ತಿ ಬಂದರೆ ಬೇಗ ಸುಲಿದು ಮುಗಿಯುತ್ತೆ. ಸೊ ನೋಡಬೇಕು ಎಷ್ಟಾಗುತ್ತೋ ಅಷ್ಟನ್ನು ಸುಲಿದು ಮುಗಿಸ್ಬೇಕು. ಹಾಗೆ ಬೆಳಿಗ್ಗೆ ಎದ್ದು ಅಡಿಕೆ ಸಿಪ್ಪೆನೆಲ್ಲ ಒಗೆದು ಗುಡಿಸಿ ಕ್ಲೀನ್ ಮಾಡಿ ರೊಟ್ಟಿ ಮಾಡಿ ತಿಂದು ಎಲ್ಲ ಮಾಡೋ ತನಕ ಸೊ ತುಂಬ ಟೈಮ್ ಆಗುತ್ತೆ. ಹಾಗೆ ನಮ್ಮದು ಯಾವಾಗಲೂ ಮಾಮೂಲಿ ಕೆಲಸ, ನಮ್ಮ ಕೊಟ್ಟಿಗೆದು ಅವ್ರ ದನಗಳಿಗೆ ಬಿಡೋದು ಎಲ್ಲ ಮಾಡೋದು. ಹಾಗೆ ಅಡಿಕೆನ ಪ್ರತಿದಿನ ಈಗ ಒಣಸ್ಲಿಕ್ಕೆ ಹಾಕಬೇಕು, ಮತ್ತು ಸಂಜೆಗೆ ರಾಶಿ ಮಾಡೋದು. ಇನ್ನು ಎರಡು ದಿನ ರಾಶಿ ಮಾಡೋದು ಇರೋದಿಲ್ಲ, ಸೊ ಎಲ್ಲ ಇರುತ್ತೆ. ಸೊ ಇಲ್ಲಿ ಅಡಿಕೆನೂ ಕೂಡ ಒಣಸ್ಲಿಕ್ಕೆ ಹಾಕಿದ್ದಾರೆ. ಸೊ ಒಣಸ್ಲಿಕ್ಕೆ ಹಾಕಬೇಕು. ಹಾಗೆ ಇಲ್ಲಿ ಬೇಯಿಸ್ಲಿಕ್ಕೂ ಇಟ್ಟಿದ್ದಾರೆ. ಇನ್ನು ಲಾಸ್ಟ್ ಹಂಡೆ ಕುದೀತಾ ಇದೆ ಫುಲ್ಲಾಗಿ ಈ ಥರ. ಅಂದರೆ ಫುಲ್ ಹಂಡೆ ಆಗಿಲ್ಲ, ಅದು ಅರ್ಧ ಹಂಡೆ ಹಾಂ ಅಷ್ಟೇ ಇದೆ. ಸೊ ಅಷ್ಟನ್ನು ಮತ್ತೆ ಬೇಕು. ಆಲ್ರೆಡಿ ಫುಲ್ ಬಿಸಿಲಾಗ್ಬಿಟ್ಟಿದೆ ಇಲ್ಲಿ. ಸೊ ಒಣಸ್ಲಿಕ್ಕೆ ಹಾಕಲಿಕ್ಕೆ ಫುಲ್ ಚಕ್ರಂ ಬಂದಂಗೆ ಆಗುತ್ತೆ ತಲೆಗೆ ಸುತ್ತ. ಸೊ ಈಗ ಅಡಿಕೆ ಸುಲಿಲಿ ಕುತ್ಕೊಳ್ಬೇಕು, ಎಷ್ಟಾಗುತ್ತೋ ಅಷ್ಟನ್ನು ಅಡಿಕೆ ಸುಲಿಬೇಕು. ಹಾಗೆ ಕೆ ಇವತ್ತೇ ಈಗ ಅಡಿಕೆನ ಕೆ ಜಿ ಮಾಡಿಬಿಟ್ಟು, ಅಂದರೆ ಈ ಸಾದ ಇರುತ್ತಲ್ವ ಈ ಅಡಿಕೆ, ಈ ಥರ ಈ ಥರ ಈ ಥರ ಅಡಿಕೆನ ಮಾಡಿದ್ವಿ ಎಲ್ಲರೂ ಕೂಡ. ಈ ಥರ ಅಡಿಕೆನ ಫುಲ್ಲಾಗಿ ಕೆ ಜಿ ಮಾಡಬೇಕು. ಈ ಇಲ್ಲಿ ಬಿಚ್ಚಿಟ್ಟಿದ್ದೀವಲ್ಲ ಇದನ್ನು ಕೆ ಜಿ ಮಾಡಿ ಅಡಿಕೆನ ಸುಲಿದು ಸುಳಿ ಬೆಳೆ ಎಷ್ಟಾಗತ್ತೆ ಅಂತ ಹೇಳಿ ಸೊ ನೋಡುವ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಇವತ್ತು ಹೇಗೆ ಆಗತ್ತೆ, ಎಷ್ಟು ಬರುತ್ತೆ ಅಂತ ಹೇಳಿ. ಸೊ ಬನ್ನಿ let's go ವ್ಲಾಗ್ನ ಇವತ್ತು ಏನಿರುತ್ತೆ ಅಂತ ಹೇಳಿ. ನಮ್ಮಕ್ಕನೂ ಬಂದು ಅಡಿಕೆ ಕೆಲಸ ಮಾಡ್ತಾ ಇದ್ದಾಳೆ. ಸೊ ಅವಳು ಹಂಡೆ ಅಡಿಕೆನ ಬೆಳಗ್ಗಿನ ಹಂಡೆ ನಾನು ತೆಗ್ದಿದ್ದಾಗಿತ್ತು, ಇವಾಗಿನ ಹಂಡೆ ಅವಳು ತೆಗೀಲಿ. ಸೊ ಈಗ ಅಡಿಕೆ ಸುಲಿಲಿ ಕೂತ್ಕೊಳ್ಬೇಕು. ಕೈಯೆಲ್ಲ ಫುಲ್ ಕರಿ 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 ಈಕಾಗತ್ತೆ. ಸೊ ಹಾಗೆ ಎಲ್ಲಾದರೂ ಮೆಟ್ಕತ್ತಿ ಕೈಗೆ ತಾಕ್ತು ಅಂದರೆ ಮುಗೀತು. ಸೊ ಹೀಗೆ ಇರುತ್ತೆ. ಮತ್ತು ಬೆನ್ನು ನೋವು ಕುತ್ಕೊಂಡು ಕೂತ್ಕೊಂಡು ಬೇಜಾರು ಬರುತ್ತೆ, ಎಲ್ಲನೂ ಆಗುತ್ತೆ. ಈಗ ಅಡಿಕೆ ಸುಲಿಲಿಕ್ಕೆ ಕೂತ್ಕೊಳ್ಳು. ಸೊ ಬನ್ನಿ.
ಸಂಜೆ ಮಲ್ಕೊಳ್ಳೋಕ್ಕಿಂತ ಮುಂಚೆ ಬೇಯಿಸೋಕೆ ಹಾಕಿಟ್ಟು ಮಲ್ಕೊಂಡಿದ್ವಿ. ಈಗ ಬೆಳಿಗ್ಗೆ ಎದ್ದು ಇದನ್ನು ತೆಗಿಬೇಕು. ಫುಲ್ ಕೆಂಪಾಗಿದೆ. ತೆಗೆದಾದ ತಕ್ಷಣ ಸ್ವಲ್ಪ ನೀರು ಬಿಡಬೇಕು. ಹಾಗೆ ಫುಲ್ಲು ತುಂಬಿಸಿಟ್ಟು ಮಲ್ಕೊಂಡಿದ್ರಾಗಿತ್ತು.
ಇದು ಅಡಿಕೆ ತೆಗೆಯುವ ಹುಟ್ಟು ಇಷ್ಟು ಚಿಕ್ಕದಿದೆ ಅಂತ ಅಂದ್ಕೋಬೇಡಿ, ಯಾಕಂದರೆ ಹಂಡೆ ಒಳಗೆ ಹಾಕಿ ಆ ಬಾಯಿ ಒಳಗೆ ಹೋಗಬೇಕಲ್ಲ, ಹಾಗಾಗಿ ಚಿಕ್ಕದು ಮಾಡಿದ್ದೀವಿ. ಇದರಿಂದ ಒಂದು ತೆಗಿಲಿಕ್ಕೆ ಒಂದು ಹಂಡೆ ಖಾಲಿ ಮಾಡೋಕ್ಕೆ ಹದಿನೈದು ನಿಮಿಷ ಸಾಕಾಗತ್ತೆ. ಸೊ ಈ ಥರ ಫುಲ್ಲಾಗಿ ಬೇದಿದೆ.
ಈ ಥರ ಇದೆ, ಎಲ್ಲ ಕಣ್ಣೆಲ್ಲ ಹೊರಗಡೆ ಬಿದ್ದುಬಿಟ್ಟಿದೆ.
ಬೇದಾದ ತಕ್ಷಣ ಈ ಚೊಬ್ಬೆಯಿಂದ ತೆಗೆಯುವುದು. ನಾವು ಯಾವಾಗಲೂ ಕೂಡ ಹಂಡೆ ಒಳಗೆ ನಾವು ಬೇಯಿಸ್ತೀವಿ. ಇವಾಗೆಲ್ಲ ದೊಡ್ಡ ದೊಡ್ಡ ಕಡಾಯಿ ಎಲ್ಲ ಬಂದಿದೆ, ಆದರೆ ನಮ್ಮದು ಹಂಡೆ ಒಳಗೆ ಯಾವಾಗಲೂ ಅಡಿಕೆನ ಬೇಯಿಸೋದು. ಅಡಿಕೆನ ಈ ರೀತಿ ಮಾಡಿ ತೆಗಿತಾ ಇದ್ದೀನಿ. ಇದು ಕೂಡ ಬೆಳಿ ಬೆಳಿಗ್ಗೆ ಇವತ್ತು ಎದ್ದ ತಕ್ಷಣ ಹಂಡೆಯಿಂದ ಅಡಿಕೆ ತೆಗೆಯುವ ಕೆಲಸ ನನಗೇ ಬಂತು. ತೆಗಿತಾ ಇದ್ದೀನಿ. ಅಷ್ಟೊಂದು ಕರೆಕ್ಟಾಗಿ ಪರ್ಫೆಕ್ಟಾಗಿ ತೆಗಿಲಿಕ್ಕೆ ಬರೋದಿಲ್ಲ ನನಗೆ ಹಂಡೆ ಒಳಗಿಂದ. ಸೊ ಹೋದ ವರ್ಷದಿಂದ ಸ್ವಲ್ಪ ಸ್ವಲ್ಪ ಕಲೀಲಿಕ್ಕೆ ತೆಗಿಲಿಕ್ಕೆ ಕಲ್ತಿದ್ದೀನಿ. ಸೊ ಈ ವರ್ಷ ಓಕೆ, ಸ್ವಲ್ಪ ಪರವಾಗಿಲ್ಲ. ಯಾಕೆಂದರೆ ಒಬ್ರೊಬ್ಬರು ಒಂದೊಂದು ಸತಿ ಹಂಡೆನ ಬೇಯ್ದಾಗ ತೆಗಿಲಿಕ್ಕೆ ಬರ್ತೀವಿ, ಯಾರು ಬರ್ತಾರೋ ಅವರನ್ನು ತೆಗೆದುಬಿಡ್ತೀವಿ. ಸೊ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ನಾನೇ ಬಂದೆ, ತೆಗಿತೀನಿ ನಾನೇ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ತೆಗಿತಾ ಇದ್ದೀನಿ. ಸ್ವಲ್ಪ ಬಿಸಿ ಇರತ್ತೆ, ಸೊ ಬೇಗ ಬೇಗ ತೆಗೆದು ಒಣಸ್ಲಿಕ್ಕೆ ಹಾಕಬೇಕು, ಯಾಕೆಂದರೆ ಬಿಸಿ ಮತ್ತೊಂದು ಹಂಡೆ ಬೇಯೋದುಂಟು. ಹಾಗಾಗಿ ಇದನ್ನು ತೆಗೆದು ಮತ್ತೊಂದು ಸಲ ಬೇಯ್ಸೋಕೆ ಹಾಕಬೇಕು. ಇಲ್ಲ ಬಿಸಿಲು ಫುಲ್ ಆಗಿದ ತಕ್ಷಣ ಮತ್ತೆ ಆ ಹಂಡೆ ತೆಗೆದು ಒಣಸ್ಲಿಕ್ಕೆ ಹಾಕಬೇಕು ಅಂತ ಹೇಳಿ ಬೇಗ ಬೇಗ ತೆಗೆದು ನೆಕ್ಸ್ಟ್ ಅಡಿಕೆ ಸಿಪ್ಪೆನೂ ಕೂಡ ಒಗಿಬೇಕು. ಸೊ ತೆಗಿತಾ ಇದ್ದೀನಿ. ಸೊ ತೆಗೆದ್ಬಿಟ್ಟು ನೆಕ್ಸ್ಟ್ ಅಡಿಕೆ ಸಿಪ್ಪೆನ ಒಗಿಲಿಕ್ಕೆ ಹೋಗಬೇಕು.
ಈ ಬುಟ್ಟಿಗೆ ತೆಗೆದು ನೀರು ಹಾಕಿದೆ. ಸ್ವಲ್ಪ ಜಾಸ್ತಿ ಕೆಂಪು ಹೊಡಿಯುತ್ತೆ, ಈ ಕಡೆಗೆ ಒಣಗಿದ ಮೇಲೆ ಕಪ್ಪಾಗಿ ಹೋಗುತ್ತೆ ಅಂತೇಳಿ ಇದಕ್ಕೆ ನೀರು ಹಾಕಿಲ್ಲ, ನೀರು ಹಾಕಬೇಕು. ಈಗ ಹಂಡೆ ಒಳಗೆ ಇರುವಂಥ ತೊಗರನ್ನು ಖಾಲಿ ಮಾಡಬೇಕಂತೆ. ಸ್ವಲ್ಪ ಸಿಕ್ಕಾಪಟ್ಟೆ ದಪ್ಪಾಗಿಬಿಟ್ಟಿದೆ. ಅಲ್ಲಿ ಆಲ್ರೆಡಿ ಅಮ್ಮ ಮತ್ತೊಂದು ಹಂಡೆನ ತಂದು ಇಟ್ಟಿದ್ದಾರೆ. ಈಗ ಖಾಲಿ ಮಾಡಲಿಕ್ಕೆ ಒಗ್ಗಣಿಯಲ್ಲಿ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದಾರೆ. ಇವಾಗ ಇದನ್ನು ಒಳಗಿಂದ ತೆಗೆದು ಹಾಕಬೇಕು. ಫುಲ್ ಬಿಸಿ ಇದೆ. ಸೊ ತೆಗೆದು ಖಾಲಿ ಮಾಡಬೇಕು. ನೆಕ್ಸ್ಟ್ ಬೇರೆ ನೀರು ಬಿಟ್ಟು ಕಾಯಿಸಬೇಕು. ಇನ್ನು ಸ್ವಲ್ಪ ಅಡಿಕೆ ಉಂಟು ಬೇಯಿಸೋದು. ನಿನ್ನೆ ಸಂಜೆ ಅಷ್ಟು ಒಂದು ಹಂಡೆ ಹಾಕಿಬಿಟ್ಟು ಹಾಗೆ ಮಲ್ಕೊಂಡ್ವಿ. ಈಗ ಬೇಯಿಸಿ ಇಡಬೇಕು.
ತೊಗರನ್ನು ತೆಗಿಲಿಕ್ಕೆ ಈ ಥರ ಒಂದು ಪಾತ್ರೆ ತಗೊಂಡಿದ್ವಿ. ಫುಲ್ ಬಿಸಿ ಇರೋದ್ರಿಂದ ತೆಗಿಲಿಕ್ಕೂ ಕೂಡ ಕಷ್ಟ ಆಗ್ತಿದೆ. ಇದಕ್ಕಿಂತಲೂ ಬಿಸಿ ಇರುತ್ತೆ. ಇವಾಗ ಸ್ವಲ್ಪ ಕೆಳಗಡೆ ಅಷ್ಟೊಂದು ದೊಡ್ಡ ಬೆಂಕಿ ಇಲ್ಲ, ಜಸ್ಟ್ ಕೆಂಡ ಮಾತ್ರ ಇರೋದು. ಇಲ್ಲ ಅಂತಂದರೆ ಮತ್ತು ಫುಲ್ ಬಿಸಿ ಇರ್ಬೇಕಾದ್ರೆ ಒಂದ್ಸತಿ ತೆಗೆಯುವಂತ ಬರುತ್ತೆ. ಯಾಕಂದರೆ ಫುಲ್ ದಪ್ಪ ಆಗಿಬಿಟ್ಟಿದೆ. ಈ ಥರ ದಪ್ಪ ಆಗಿದ್ದಂಗೆ ಅಡಿಕೆ ಬೇಯಿಸಿದ್ರೆ ಫುಲ್ ಅಡಿಕೆ ಕೆಂಪಾಗ್ಬಿಡತ್ತೆ. ಹಾಗಾಗಿ ತೆಗಿತಾ ಇದ್ದೀವಿ. ಎಷ್ಟು ದಪ್ಪ ಆಗಿದೆ ಅಂತಂದರೆ ತುಂಬ ದಪ್ಪ ಆಗಿದೆ ಇದು, ಎಷ್ಟು ದಪ್ಪ ಆಗಿದೆ.
ತೊಗರನ್ನೆಲ್ಲ ಖಾಲಿ ಮಾಡಿ ಆಯಿತು. ಸೊ ಈ ಹಂಡೆ ಒಳಗೆ ಇದ್ದು ಬಕೆಟ್ ಒಳಗೆಲ್ಲ ನೀರು ತುಂಬಿಸಿಟ್ಟಿದ್ದೀನಿ. ಸೊ ಹಾಗೆ ಹಂಡೆ ಒಳಗೂ ಇಷ್ಟನ್ನು ನೀರು ತುಂಬಿಸಿಟ್ಟೆ. ಇವಾಗ ಫುಲ್ ಬೆಂಕಿ ಮಾಡಿದ್ದೀವಿ. ಬೆಂಕಿ ಮಾಡಿ ಅದನ್ನು ಕಾಯ್ದ ಮೇಲೆ ಈ ಸ್ವಲ್ಪ ಅಡಿಕೆ ಉಂಟು ಒಂದು ಹಂಡೆ ಆಗುವಷ್ಟು ಅದಷ್ಟು ಬೇಯಿಸ್ಕೊಂಡ್ಬಿಟ್ರೆ ಮುಗೀತು. ಬಿಸಿಲು ಬರೋಕ್ಕಿಂತ ಮುಂಚೆ ಬೇಯಿಸ್ಕೊಂಡ್ರೆ ಚಲೋದು, ಇಲ್ಲ ಅಂತಂದರೆ ತಲೆ ಬುಡ ಸರಿ ಬಿಸಿ ಮಾಡುತ್ತೆ. ಸೊ ಇವಾಗ ಅಡಿಕೆ ಸಿಪ್ಪೆ ಒಗಿಬೇಕು, ಅದರ ನೆಕ್ಸ್ಟ್ ತಿಂಡಿ ತಿನ್ನೋದು. ಸೊ ಏನೋ ಬೆಂಕಿ ಆಗತ್ತೆ ಇಲ್ವೋ ಗೊತ್ತಿಲ್ಲ. ಈಗ ನಾಯಿಗಳು ಕಾಯ್ಕೊಂಡಿದ್ದಾರೆ, ಇಲ್ಲೊಬ್ಬರು ಅಲ್ಲೊಬ್ಬ ಬೆಂಕಿ ಮುಂದೆ ಕೂತ್ಕೊಳ್ಳಿಕ್ಕೆ. ಕೂತ್ಕೊಳ್ರಿ ಬನ್ನಿ. ಪೆನ್ನೆಲ್ಲ ತುಂಬಿ ಈಗ ಗೊಬ್ಬರ ಗುಂಡಿ ಹಾಕುವಂಥ ಕೆಲಸ. ಫಸ್ಟಿಗೆ ಬುಟ್ಟಿ ಮತ್ತು ಮೆಟ್ಕತ್ತಿನ ಸೈಡಿಗೆ ಎತ್ತಿಡಬೇಕು.
ಇದು ಅಡಿಕೆ ಸುಲಿದು ಮುಗಿಸೋ ತನಕನೂ ಕೂಡ ಬೆಳಿಗ್ಗೆ ದಿನ ಬೆಳಿಗ್ಗೆ ಎದ್ದಿದ್ದೆ ಫಸ್ಟ್ ಕೆಲಸನೇ ಈ ಅಡಿಕೆ ಸಿಪ್ಪೆನೆಲ್ಲ ಒಗೆಯೋದು ನಮ್ಮದು ಫಸ್ಟ್ ಕೆಲಸ. ಅಡಿಕೆ ಸಿಪ್ಪೆ ಒಗೆಯೋಕ್ಕಿಂತ ಮುಂಚೆ ಮೆಟ್ಟುಗತ್ತಿ ಎಲ್ಲ ಎಲ್ಲೆಲ್ಲಿರುತ್ತೋ ಹಾಗೆ ಎಲ್ಲೆಲ್ಲಿ ಇಟ್ಬಿಟ್ಟು ಹೀಗೆ ಜಸ್ಟ್ ಒಂದು ಮಡ್ ಅಂದರೆ ಕೌಚ್ ಹಾಕಿಬಿಟ್ಟು ಮಲ್ಕೊಳ್ಳೋದು. ಯಾಕೆಂದರೆ ಫುಲ್ಲು ನಿದ್ರೆ ಗುಂಗಲ್ಲಿರ್ತಾರೆ ಎಲ್ಲರೂ ಕೂಡ, ಅಲ್ಲಲ್ಲೇ ಎಲ್ಲರೂ ಕೌಚ್ ಹಾಕಿಟ್ಟು ಹಾಗೆ ಸ್ಟ್ರೇಟ್ ಇರೋದಿಲ್ಲ. ಯಾಕೆಂದರೆ ನೈಟ್ ಯಾರಾದರೂ ಎದ್ದಿರ್ತಾರೆ ಅಥವಾ ಏನೋ ಆಗಿರುತ್ತೆ, ಮಿಸ್ಸಾಗಿ ಯಾರಾದರೂ ಅದ್ರ ಮೇಲೆ ಬೀಳತ್ತೆ ಅಂತೇಳಿ ಜಸ್ಟ್ ಈ ಥರ ಕೌಚ್ ಹಾಕಿಟ್ಟು ಅಲ್ಲಲ್ಲೇ ಇಟ್ಬಿಟ್ಟು ಮಲ್ಕೊಳ್ಳೋದು. ಬೆಳಿಗ್ಗೆ ಎದ್ದಿದ್ದೆ ಫಸ್ಟ್ ಕೆಲಸ ಮೆಟ್ಟುಕತ್ತಿ ಎಲ್ಲ ಒಂದು ಸೈಡಿಗೆ ಎತ್ತಿಟ್ಟು ಬುಟ್ಟಿ ಎಲ್ಲ ಇಟ್ಟು ಸೈಡಿಗೆ ಎತ್ತಿಡೋದು. ಮತ್ತು ಸ್ವಲ್ಪ ಸ್ವಲ್ಪ ಎಲ್ಲಾದರೂ ಅಡಿಕೆ ತ ಅಡಿಕೆ ಸುಲಿಲಿಕ್ಕೆ ತಗೊಂಡಿರ್ತಾರಲ್ವ, ಅವರೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಬುಟ್ಟಲ್ಲಿಗೆ ಖಾಲಿ ಮಾಡೋಕ್ಕಾಗೋದಿಲ್ಲ ಅಷ್ಟನ್ನು ಕೂಡ ಒಂದೇ ಸಲ, ಎಲ್ಲರದ್ದು ಒಂದೇ ಸತಿ ಖಾಲಿ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಬುಟ್ಟಲ್ಲಿರೋದಂಥ ಅಡಿಕೆನೆಲ್ಲ ಒಂದೇ ಕಡೆ ರಾಶಿ ಮಾಡಿ ಎಲ್ಲನೂ ಕರೆಕ್ಟಾಗಿ ಇಟ್ಬಿಟ್ಟು ನೆಕ್ಸ್ಟ್ ಸಿಪ್ಪೆನೆಲ್ಲ ಎಲ್ಲ ಕರೆಕ್ಟಾಗಿ ತುಂಬಿ ಬುಟ್ಟಿ ಒಳಗೆ ಅದನ್ನು ಹೋಗಿ ನಾವು ಗೊಬ್ಬರ ಗುಂಡಿ ಹಾಕ್ತೀವಿ. ಇಲ್ಲ ಅಂತಂದರೆ ಗೊಬ್ಬರ ಗುಂಡಿ ದನ ಎಲ್ಲ ಇಲ್ದಿದ್ದವರಿಗೆ ತೆಂಗಿನ ಮರಕ್ಕೂ ಹಾಕ್ತಾರೆ, ಅಡಿಕೆ ಮರ ಸಸಿಗೂ ಹಾಕ್ತಾರೆ. ಹಾಗೆ ಎಲ್ಲೆಲ್ಲಿ ಬೇಕಾಗುತ್ತೋ ಅಲ್ಲಿ. ಇಲ್ಲ ಅಂತಂದರೆ ಕೆಲವೊಬ್ಬರು ಹೂವಿನ ಗಿಡದ ಬುಡಕ್ಕೂ ಹಾಕ್ಬೋದು. ಇಲ್ಲ ಅಂತಂದರೆ ಏನಾದರೂ ನಾವು ತರಕಾರಿ ಬೆಳೆಸ್ತೀವಿ ಅಂತಂದರೆ, ಮಳೆಗಾಲದಲ್ಲೇ ತರಕಾರಿ ಬೆಳೆಸ್ತೀವಿ ಅಂದರೆ ಇವಾಗಲೇ ಕೂಡ ಅಡಿಕೆ ಸಿಪ್ಪೆನ ಒಂದು ಕಡೆ ರಾಶಿ ಮಾಡಿ ಇಟ್ಕೊಳ್ಬೋದು. ಸೊ ನಾವು ಡೈರೆಕ್ಟಾಗಿ ಗೊಬ್ಬರ ಗುಂಡಿನ ಹಾಕ್ತೀವಿ, ಗೊಬ್ಬರ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು. ಇಲ್ಲ ನಾವು ನೆಕ್ಸ್ಟ್ ಬೇಕು ಅಂತಂದರೆ ಹೂವಿನ ಗಿಡಕ್ಕೂ ಕೂಡ ಹಾಕ್ತೀವಿ. ಆದರೆ ತುಂಬ ನುಸಿ ಆಗುತ್ತೆ, ಯಾಕಂದರೆ ಹಸಿ ಸಿಪ್ಪೆ ಇದು. ಒಂದು ಸ್ವಲ್ಪ ಹೂವಿನ ಗಿಡ ದೂರ ಇದ್ದರೆ ಓಕೆ, ಇಲ್ಲ ಅಂತಂದರೆ ಮನೆ ಹತ್ರನೇ ಆದರೆ ನುಸಿ ಆದ್ರಿಂದ ಮನೆ ಒಳಗೆಲ್ಲ ಬರೋ ಚಾನ್ಸಸ್ ತುಂಬ ಇರುತ್ತೆ. ಇವಾಗಲೂ ಕೂಡ ಸಂಜೆಯಿಂದ ಬೆಳಿಗ್ಗೆ ತನಕ ನುಸಿ ಆಗಿಬಿಡತ್ತೆ. ಮನೆ ಒಳಗೆ ತಂಪಿದ್ರೆ ಜಾಗ ಇದ್ರಂತೂ ನುಸಿ ಒಳಗಡೆ ಹೋಗಿದ್ರೆ ಬೇಗ ಹೊರಗಡೆ ಬಿಡ್ಸೋಕ್ಕಾಗೋದಿಲ್ಲ. ಹಾಗಾಗಿ ನುಸಿ ಜ ಹತ್ತಿರ ಏನಾದರೂ ನಾವು ಹಾಕ್ಕೊಂಬಿಟ್ರೆ ನುಸಿ ಮನೆ ಒಳಗಡೆ ಬಂದುಬಿಡತ್ತೆ. ಸೊ ಹೂವಿನ ಗಿಡ ದೂರ ಇದ್ದರೆ ಹಾಕ್ಲಿಕ್ಕೆ ಚೆನ್ನಾಗತ್ತೆ, ಹತ್ತಿರ ಇದ್ದರೂ ಹಾಕ್ಕೊಂಡ್ರೆ ನುಸಿದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಇಲ್ಲ ಅಂತಂದರೆ ಒಂದು ಅರ್ಧ ಗಂಟೆ ಬೇಕಾಗತ್ತೆ. ಅಡಿಕೆಗಿಂತ ಅಡಿಕೆ ಸಿಪ್ಪೆನೇ ಜಾಸ್ತಿ ಆಗಿಬಿಡತ್ತೆ. ಸುಮ್ಮನೆ ನಾವು ಗಾಡಿ ಮಾಡಿಸಿ ಅದನ್ನು ಇಲ್ಲಿಗೆ ದುಡ್ಡು ಕೊಟ್ಟು ತಗೊಂಡು ಬರಬೇಕು ಸಿಪ್ಪೆನೂ ಕೂಡ. ಇಲ್ಲಿ ತಂದು ಕೂಡ ಚೆಂದ ಮಾಡಿ ಜಾಗದಲ್ಲಿ ಕೂತ್ಕೊಂಡು ನೆಕ್ಸ್ಟ್ ಹೊತ್ತಾಗಬೇಕು. ಏನು ದೇವ್ರೇ ಇದು, ಅಡಿಕೆ ಆಗೋದು ಕಾಲು ಪರ್ಸೆಂಟು, ಸಿಪ್ಪೆ ಆಗೋದು ಮುಕ್ಕಾಲು ಪರ್ಸೆಂಟು. ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ನೆಕ್ಸ್ಟ್ ಗುಡಿಸ್ಬೇಕು. ಆಮೇಲೆ ಮತ್ತೆ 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 ಮೆಟ್ಕತ್ತಿ ಹಾಕ್ಕೊಳ್ಳೋದು, ಮತ್ತು ಕೂತ್ಕೊಳ್ಳೋದು. ಸೊ ಸಿಪ್ಪೆನೂ ಕೂಡ ತುಂಬ ವೇಟ್ ಇರುತ್ತೆ, ಮತ್ತು ನೋಡಲಿಕ್ಕೆ ಅದು ತುಂಬ ಹಗುರ ಥರ ಕಾಣಿಸುತ್ತೆ, ಅದು ತುಂಬ ವೇಟ್ ಇರುತ್ತೆ. ಒಣಗಿದ ಮೇಲೆ ತುಂಬ ಹಗುರ ಆಗುತ್ತೆ. ಈಗ ಹಸಿ ಸಿಪ್ಪೆ ಅಲ್ಲ ಇದು, ತುಂಬ ವೇಟ್ ಇರುತ್ತೆ. ಹಾಗಂತೇಳಿ ಗೊಬ್ಬರ ಗುಂಡಿಗೆ ಹಾಕಿದ್ರೆ ಬೇಗ ಕೊಳ್ತು ಬಿಡುತ್ತೆ ಅದು. ಅಷ್ಟು ಬೇಗ ಅಂದರೆ ಸಗಣಿ ನೀರು ಮಿಕ್ಸ್ ಆಗುತ್ತಲ್ಲ, ಮತ್ತು ಮೇಲ್ಗಡೆಯಿಂದೆಲ್ಲ ಹಾಕಿ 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 ಆಫ್ ಹಿಡಿದ್ರೆ ಬೇಗ ಒಳಗಡೆ ಕೊಳ್ತೋಗ್ಬಿಡುತ್ತೆ. ಅಡಿಕೆ ಸಿಪ್ಪೆಗಿಂತ ಅಡಿಕೆ ಜಿಂಗೆ ಇರುತ್ತಲ್ಲ, ಅದು ಇನ್ನೂ ಬೇಗ ಕೊಳ್ತೋಗುತ್ತೆ. ಗೊಬ್ಬರ ಗುಂಡಿಗೆ ಹಾಕಿದ್ರೆ ಒಂದು ತಿಂಗಳದೊಳಗೆ ನಾವು ಹಾಕಿದ್ದೀವಿ ಇಲ್ಲ ಇಲ್ವಾ ಅಂತ ಹೇಳ್ಬಿಟ್ಟು ಗೊತ್ತೇ ಆಗೋದಿಲ್ಲ. ಅಡಿಕೆ ಜಿಂಗೆ ಅಷ್ಟು ಬೇಗ ಕೊಳೆಯತ್ತೆ. ಈಗ ನಾನು ಮತ್ತು ಅಮ್ಮ ಸೇರಿಕೊಂಡು ಕ್ಲೀನ್ ಮಾಡ್ತಾ ಇದ್ದೀವಿ. ಅಮ್ಮ ಹೊರ್ತಾ ಇದ್ದಾಳೆ, ನಾನು ತುಂಬಿಸಿ ತುಂಬಿಸಿ ಕೊಡ್ತಾ ಇದ್ದೀನಿ. ಇದು ಬೆಳಗ್ಗೆ ತಿಂಡಿ ತಿನ್ನೋಕ್ಕಿಂತ ಮುಂಚೆ ನಮ್ಮ ಕೆಲಸ. ಹಾಗೆ ಅಡಿಕೆ ಬೇಯಿಸೋದಿದ್ರೆ ಬೇಯಿಸೋದು, ಮತ್ತು ಅಡಿಕೆನ ಒಣಸ್ಲಿಕ್ಕೆ ಹಾಕೋದು ಎಲ್ಲನೂ ಕೂಡ ಬೆಳಿಗ್ಗೆ ಬೇಗ, ಕಡಿಮೆ ಅಂತಂದರೆ ಒಂಬತ್ತು ಗಂಟೆ ಒಳಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಕಡೆಗೆ ಅಂತಂದರೆ ಅಡಿಕೆನ ಬೇಯಿಸ್ಲಿಕ್ಕೆ ಹಾಕಿ ಅದನ್ನು ಒಣಸ್ಲಿಕ್ಕೆ ಹಾಕಬೇಕು ಅಂತಂದರೆ ಬಿಸಿಲು ಬಂದುಬಿಡುತ್ತೆ. ಹಾಗಾಗಿ ಇದು ಬೆಳಿಗ್ಗೆ ಬೇಗ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ನಮ್ಗೆ ಅಡಿಕೆ ಸುಲಿಲಿಕ್ಕಾಗಲಿ ದನಗಳ ಕೊಟ್ಟಿಗೆ ಕೆಲಸ ಮಾಡೋಕ್ಕೆಲ್ಲ ತುಂಬ ಈಸಿ ಆಗುತ್ತೆ. ಹಾಗೆ ಬೆಳಿಗ್ಗೆ ಬೇಗ ಈ ಕೆಲಸನ ಎದ್ದು ಮಾಡ್ತಾಯಿದ್ದೀವಿ. ಸಂಜೆ ಲೇಟಾಗಿ ಮಲ್ಕೊಳ್ಳೋದ್ರಿಂದ ಬೆಳಿಗ್ಗೆ ಬೆಸ್ಟ್ ಬೇಗ ಏಳಲಿಲ್ಲ ನಾವು. ಸುಮಾರು ಒಂದು ಏಳು ಗಂಟೆ ಟೈಮಿಗೆ ಎದ್ದುಬಿಟ್ಟು ಈ ಕೆಲಸ ಎಲ್ಲ ಮಾಡ್ತಾಯಿದ್ದೀವಿ. ಅಕ್ಕ ಒಳಗಡೆ ತಿಂಡಿ ಮಾಡ್ತಾಯಿದ್ದಾಳೆ, ನಾನು ಅಮ್ಮ ಸೇರಿಕೊಂಡು ಅಡಿಕೆ ಸಿಪ್ಪೆನ ಹೊತ್ತಾಕ್ತಾ ಇದ್ದಾರೆ. ಅಪ್ಪ ಇನ್ನೂ ಎದ್ದಿರೋದಿಲ್ಲ, ಅವ್ರು ಸ್ವಲ್ಪ ಲೇಟಾಗಿರ್ತಾರೆ. ಎದ್ದ ತಕ್ಷಣ ಫಸ್ಟು ತಿಂಡಿ ತಿಂದು ಆದಮೇಲೆ ಅವರು ಬೇರೆ ಕೆಲಸ ಮಾಡೋದು.
ಹೀಗೆ ಮತ್ತೆ ಸಾಲುಗೆ ಪಟಾಪಟಿ. ಅವೇ ಪುಟಿ, ಓ ಪುಟಿ. ಇಲ್ಲಿ ಪಿಂಕಿ ಸುಮ್ಮನೆ ಇದ್ದಾಳೆ ಕೂತ್ಕೊಂಡು, ಅಡಿಕೆ ಕಾಯ್ತಾಲನೆ ಅಲ್ಲನೆ ಪಿಂಕಿ. ಪಿಂಕಿಗಿಂತ ಜಾಸ್ತಿಯಾಗಿ ನಮ್ಮ ಸಾಲುನೇ ಅಡಿಕೆ ಕಾಯೋದು ಮತ್ತು ಪಿಂಟು. ನಮ್ಮ ಪಿಂಕಿ ಇದ್ದಾಳಲ್ಲ, ಮನೆ ಒಳಗಡೆ ಹೊಕ್ಕಿ ಕೂತ್ಕೊಳ್ಳಿಕ್ಕೆ ಮಾತ್ರ ಗ್ಯಾರಂಟಿ. ಆಟಾಡ್ತೀನಿ ನೀನು ಪುಟ್ಟಿ ಜೊತೆ ಆಟಾಡೋನು. ನೋಡು ನೋಡು ಪುಟ್ಟಿ ನೋಡು, ಆಟ ಆಡ್ತೀಯ ಪುಟ್ಟಿ ಜೊತೆಗೆ? ಆಟಾಡು.
ಬೆಳಿಗ್ಗೆ ಸುಮಾರು ಹತ್ತು ಗಂಟೆಯಿಂದ ನಾನು ಸುಲಿದಿರೋದು ಅಡಿಕೆ ಇಷ್ಟೇ. ಒಂದು ಸುಮಾರು ಒಂದು ಹನ್ನೊಂದರಿಂದ ಹನ್ನೆರಡು ಕೆ ಜಿ ಆಗ್ಬೋದು ಅಷ್ಟೇ, ಹತ್ತರಿಂದ ಸುಮಾರು ಒಂದು ಗಂಟೆ ತನಕ. ಹಾಗೆ ನಮ್ಮಮ್ಮ ಎಷ್ಟು ಸುಲಿದಿದ್ದಾರಂತ ಕಾಣಿಸ್ತಿದೆ ನಿಮಗೆ. ನಮ್ಮಮ್ಮ ಸುಲಿದಿರೋದು ಇಷ್ಟು ಒಂದು ಸುಮಾರು ಒಂಬತ್ತರಿಂದ ಎಂಟರಿಂದ ಒಂಬತ್ತು ಕೆ ಜಿ ಆಗ್ಬೋದು. ಹಾಗೆ ನಮ್ಮಪ್ಪ ಸ್ವಲ್ಪ ಜಾಸ್ತಿ ಸುಲಿದಿದ್ದಾನೆ. ಇಷ್ಟನ್ನು ನಮ್ಮಪ್ಪ ಸುಲಿದಿದ್ದಾರೆ. ನಮ್ಮ ಅಕ್ಕ ಸ್ವಲ್ಪ ಸುಲಿದಿದ್ಲು, ಅದನ್ನು ಕೂಡ ನನ್ನ ಬುಟ್ಟಲ್ಲೇ ಹಾಕಿದ್ದಾಳೆ. ಸ್ವಲ್ಪ ಅಂತಂದರೆ ಒಂದು ಎರಡು ಕೆ ಜಿ ಆಗ್ಬೋದೇನೋ ಅಷ್ಟೇಯ. ಸೊ ನಾವು ಮೂರು ಜನ ಸೇರಿ ಒಂದು ಒಪ್ಪತ್ತಿಗೆ ಸುಲಿದಿರುವಂಥ ಅಡಿಕೆ ನಂದೊಂದು ಹನ್ನೆರಡು ಹನ್ನೆರಡು ಒಂದೊಂದು ಇಪ್ಪತ್ತು, ಇದೊಂದು ಒಂದು ಮೂವತ್ತು ಮೂವತ್ತರಿಂದ ಮೂವತ್ತೈದು ಕೆ ಜಿ ಆಗ್ಬೋದು ಅಷ್ಟೇ ಸುಲಿದಿರೋದು. ದೇವ್ರೆ, ಇಷ್ಟು ಸುಲಿದ್ರೆ ನಾವು ಅಡಿಕೆನ ಯಾವಾಗ ಸುಲಿದು ಮುಗಿಸೋದು? ಹಾಗೆ ನಮ್ಮ ಪಿಂಕಿ ಅಂತೂ ಈ ರೇಂಜಿಗೆ ಕೂತ್ಕೊಂಡಿರ್ತಾಳೆ. ಯಾವ ಕಡೆ ನೋಡಿದ್ರು ಪರ್ರ ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ, ಬೊಗಳೂರ್ತಿರ್ತಾರೆ. ಸಾಲುನು ಇಲ್ಲಿ ಮಲ್ಕೊಂಡಿದ್ದಾನೆ, ಪಿಂಟುನು ಇಲ್ಲಿದ್ದಾನೆ, ಎಲ್ಲರೂ ಕೂಡ ನಮ್ಮ ಮನೆಯಲ್ಲೇ ಇದ್ದಾರೆ. ಸೊ ಬನ್ನಿ ಮತ್ತೆ ಸ್ಟಾರ್ಟ್ ಮಾಡುವ. ಈಗ ಮಧ್ಯಾಹ್ನ ನಾನು ಮಲ್ಕೊಂಡಿಲ್ಲ, ಅಮ್ಮ ಸ್ವಲ್ಪ ಮಲ್ಕೊಂಡ್ರು, ಅಪ್ಪ ಮಲ್ಕೊಂಡಿದ್ದಾರೆ, ಅಕ್ಕನೂ ಕೂಡ ಮಲ್ಕೊಂಡಿದ್ದಾರೆ. ನಾನು ಮಲ್ಕೊಂಡ್ರೆ ಮತ್ತೆ ಎದ್ದೇಳೋದಿಲ್ಲ ಅಂತ ಹೇಳಿ. ಸೊ ಈಗ ಮತ್ತೆ ಅಡಿಕೆ ಸುಲಿದು ಸಂಜೆ ಇವಾಗ ಅಡಿಕೆ ಸುಲಿಗೆ ಸ್ಟಾರ್ಟ್ ಮಾಡಿದ್ರೆ ಊಟಕ್ಕೆ ಸಂಜೆಗಷ್ಟೇಯ, ಮತ್ತು ರಾತ್ರಿಗೆ ಒಂದು ಗಂಟೆ ಎರಡು ಗಂಟೆ ತನಕ ಅಡಿಕೆ ಸುಲಿಯೋದು. ಸೊ ನಿದ್ರೆ ಉಂಗಿ ಏರ್ತಾ ಇದೆ, ಅದ್ರ ಮಲ್ಕೊಂಡ್ರೆ ಮತ್ತೆ ಬೇಗ ಏಳೋದಿಲ್ಲ, ಒಂಥರ ಆಲಸ್ಯತನ ಬರುತ್ತೆ ಅಂತೇಳಿ ಮಲ್ಕೊಂಡಿಲ್ಲ, ಹಾಗೆ ಇದ್ದೀನಿ. ಸೊ ಒಂದು ಎರಡು ದಿನ ನಿದ್ರೆಗೆಟ್ರೆ ಏನಾಗೋದಿಲ್ಲ. ಸೊ ಬನ್ನಿ ಇವಾಗ ಮತ್ತೆ ಮೆಟ್ಕತ್ತಿ ಎಲ್ಲ ರೆಡಿ ಉಂಟು, ಅಡಿಕೆನೂ ಕೂಡ ರೆಡಿ ಉಂಟು, ಸೊಲ್ಬಿಡುವ.
ಇದು ಮಧ್ಯಾಹ್ನ ಟೀ ಕುಡಿಬೇಕಿದ್ರೆ ನಮ್ಮ ಮನೆಯಲ್ಲಿ ಅವಸ್ಥೆ. ಮೂರು ನಾಯಿ, ಎರಡು ಬೆಕ್ಕು, ಯಪ್ಪ ದೇವ್ರೇ, ಟೀ ಕುಡಿಯೋದನ್ನೇ ಬಿಟ್ಟು ಬಿಡಬೇಕು. ಟೀ ಕುಡಿಬೇಕಾದ್ರೆ ತಿಂಡಿ ತಿನ್ನೋದನ್ನೇ ಬಿಟ್ಟು ಬಿಡಬೇಕು. ಈ ಅವಸ್ಥೆ ನೋಡ್ರಿ. ಅಲ್ಲಿ ಪುಟ್ಟಿ, ಚೋಟು, ಪಿಂಕಿ, ಪಿಂಟು, ಸಾಲು ಎಲ್ಲರೂ ಕೆಂಪು ಕಲರ್. ಮತ್ತೆ ಅಯ್ಯೋ ದೇವರೇ, ಇಲ್ಲಿ ನೋಡಿ ಅಲ್ಲಿ ಗರುಗುರುನು ಸ್ಟಾರ್ಟ್ ಆಗ್ತಾ ಉಂಟು ಪಿಂಕಿದು. ಎಲ್ಲರಿಗೂ ಬೈತಾ ಇದ್ದಾಳೆ ಪಿಂಕಿ. ಏ ಪಿಂಕಿ ನೋಡಿ, ಏನೇನು ತಿಂಡಿ ಇದೆಯೋ ಎಲ್ಲ ಓಪನ್ ಮಾಡಿ ಮಾಡಿ ನೋಡ್ತಾ ಇದ್ದಾರೆ. ಅಮ್ಮ ಏನು ತಗೊಂಬಂದಿ? ಸಂಜೆ ಆಯಿತು. ಅಡಿಕೆ ಸೊಲ್ದು ಸೊಲ್ದು ಟೋಟಲ್ ಆಗಿ ನಾಲ್ಕು ಜನ ಸೇರಿಕೊಂಡು ಐವತ್ತು ಕೆ ಜಿ ಸೊಲ್ದ್ವಿ. ಈಗ ನೋಡಿ, ಸುಲಿಲಿಕ್ಕೆ ಬರದೇ ಇರುವಂಥ ಅಡಿಕೆನ ಎಕ್ಸ್ಟ್ರಾ ಒಣಸ್ಲಿಕ್ಕೆ ಹಾಕಿದ್ದೀವಿ. ಇಲ್ಲಿ ಚೊಚ್ಚನ್ನು ಹಾಕಿದ್ದೀವಿ. ಈ ಥರ ಸುಲಿಲಿಕ್ಕೆ ಬರೋದಿಲ್ಲ, ಅದನ್ನು ಎಕ್ಸ್ಟ್ರಾನ ಒಣಸ್ಲಿಕ್ಕೆ ಹಾಕಿದ್ದೀವಿ. ಎಕ್ಸ್ಟ್ರಾನ ಸಿಕ್ಕಿದೆ, ಇನ್ನೊಂದು ಸ್ವಲ್ಪ ಸಿಗತ್ತೆ. ತೆರೆ ಅಡಿಕೆಯಲ್ಲಿ ಜಾಸ್ತಿ ಸಿಗತ್ತೆ ಈ ಥರ ಸುಲಿಲಿಕ್ಕೆ ಬರದೇ ಇರುವಂಥದ್ದು. ಪ್ರತಿ ವರ್ಷ ಒಟ್ರಾಶಿ ಹಾಕ್ಸ ಹಾಕ್ತಿದ್ರಾಗಿತ್ತು ಒಣಸ್ಲಿಕ್ಕೆ. ಈ ಸಲ ಎಕ್ಸ್ಟ್ರಾನ ಒಣಸ್ಲಿಕ್ಕೆ ಹಾಕಿದ್ವಿ. ಸಂಜೆಗೆ ಇನ್ನೊಂದು ಸತಿ ಸಿಪ್ಪೆನೆಲ್ಲ ತೆಗೆದು ಕ್ಲೀನ್ ಮಾಡ್ತಾ ಇದ್ದೀವಿ. ಕಡೆಗೆ ಅಂತಂದರೆ ನುಸಿನೂ ಜಾಸ್ತಿ ಆಗತ್ತೆ ಅಂತ ಹೇಳಿ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಸಿಪ್ಪೆನೆಲ್ಲ ಒಗೆದು ಕ್ಲೀನ್ ಮಾಡ್ತೀವಿ. ಗೊಬ್ಬರ ಗುಂಡಿಗೆ ಹಾಕ್ತಾ ಇದ್ದೀವಿ. ಇಲ್ಲಿ ಅಕ್ಕ ಕ್ಲೀನ್ ಮಾಡ್ತಾ ಇದ್ದಾರೆ, ಅಪ್ಪ ಕೋಳ ತಿಂತಾ ಇದ್ದಾರೆ. ನಾನು ಇವಾಗ ಮತ್ತೊಂದು ಬುಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಡಿಕೆನ ಸುಲಿಲಿಕ್ಕೆ. ಸೊ ಇವಾಗ ಸುಮಾರು ಐದು ಗಂಟೆ ಆಗಿದೆ. ಈಗ ಮತ್ತೆ ಸುಲಿಲಿ ಕೂತ್ಕೊಳ್ಳೋದು ಬೇಜಾರು ಬಂತಪ್ಪ, ಕೂತ್ಕೊಂಡು ಕೂತ್ಕೊಂಡು ಸಾಕಾಗೋಯ್ತು. ಸೊ ಇವಾಗ ಮತ್ತೆ ಸುಲಿಲು ಕೂತ್ಕೊಳ್ಳೋದು, ಸೇಮ್ ಇದೇ ಪ್ರೊಸೆಸ್ಸು ದಿನಾಲೂ ಕೂಡ. ಸಂಜೆಗೆ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಬಂದು ಮತ್ತೆ ಅಡಿಕೆ ಸುಲಿಲು ಕೂತ್ಕೊಂಡಿದ್ದೀನಿ. ಆಲ್ರೆಡಿ ಏಳುವರೆ ಆಗಿದೆ. ಅಮ್ಮ ಅಡಿಕೆ ಸುಲಿಯೋರು ಬರ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ಮಣೆ ಇಟ್ಟು ಸುಲಿಲಿಕ್ಕೆ ಹಾಕ್ಲಿಕ್ಕೆ ಒಂದು ಬುಟ್ಟಿ ಮತ್ತು ಅಡಿಕೆ ತುಂಬಿಸಿ ಒಂದು ಬುಟ್ಟಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅವ್ರು ಬಂದ ತಕ್ಷಣ ಡೈರೆಕ್ಟಾಗಿ ಅಡಿಕೆ ಸುಲಿಯೋದಕ್ಕೆ ಕೂತ್ಕೊಳ್ಬೇಕು. ಗಾಡಿ ಇಳ್ದಿದ್ದೆ ಸೀದಾ ಬಂದು ಮೆಟ್ಕತ್ತೆ ಮೇಲೆ ಕೂತ್ಕೊಳ್ರಿ ಸುಲೀರಿ ಅನ್ನೋ ರೇಂಜಿಗಿದ್ದಾಳೆ. ಯಪ್ಪ ಏನು ಮಾಡ್ತಿದ್ದಾಳೆ ನಮ್ಮಮ್ಮ. ಅಮ್ಮ ಇಲ್ಲಿಗೆ ಜಾಗ ಮಾಡ್ಕೊಂಡಿದ್ದಾರೆ, ಅಪ್ಪ ಇಲ್ಲಿ ಕೂತ್ಕೊಂಡಿದ್ರೆ ಒಂದು ಸ್ವಲ್ಪ ಇದೆ. ಈಗ ಸೊಲ್ದಿರುವಷ್ಟು ಒಂದು ದಿನ ಪೂರ್ತಿ ಸೊಲ್ದಿರುವಷ್ಟು ಅಡಿಕೆನ ಬೇಯ್ಸಕ್ಕೆ ಹಾಕಿದ್ದೀವಿ. ಸೊ ಈಗ ಕಂಟಿನ್ಯೂ ಶುರು. ಇಲ್ಲಿ ಮೆಟ್ಕತ್ತಿ ಇದೆ, ಅಡಿಕೆನ ಸುಲಿಯೋದು. ಸೊ ಎಲ್ಲರೂ ಬಂದ ತಕ್ಷಣ ಇವತ್ತು ಎಷ್ಟು ಗಂಟೆ ರಾತ್ರಿ ತನಕ ಸುಲಿತಾರೋ ಅಥವಾ ಏನೋ ನನಗೂ ಕೂಡ ಗೊತ್ತಿಲ್ಲ. ಸೊ ಎರಡು ಮೂರು ಗಂಟೆ ತನಕ ಸುಲಿತಾರೋ ಅಥವಾ ಒಂದು ಗಂಟೆ ತನಕ ಸುಲಿತಾರೋ ಹನ್ನೆರಡು ಗಂಟೆ ತನಕ ಸುಲಿತಾರೋ ಒಂದು ಗೊತ್ತಾಗ್ತಾ ಇಲ್ಲ. ಸೊ ಇವತ್ತು ಸ್ವಲ್ಪ ಮುಗಿಸ್ಲಿಕ್ಕೆ ಆಗ್ತಾ ಆಗ್ತಾ ಇಲ್ವೋ ಗೊತ್ತಿಲ್ಲ. ಎಷ್ಟು ಜನ ಬರ್ತಾರೋ ಅನ್ನೋದು ಕೂಡ ಗೊತ್ತಿಲ್ಲ. ಬಂದ ಮೇಲೆ ನೋಡಬೇಕು ಎಷ್ಟು ಜನ ಬರ್ತಾರೆ ಏನು ಅಂತ ಹೇಳಿ. ಸೊ ನಾನು ನನ್ನ ಜಟ್ಕಾ ಬಂಡಿನ ತಗೊಂಡು ಸುಲಿತಾ ಇರೋದು. ಕುತ್ಕೊಂಡು ಕುತ್ಕೊಂಡು ಒಂದು ಕಡೆ ಬೇಜಾರಾದರೆ ಕೈ ನೋವು ಇನ್ನೊಂದು ಕಡೆ. ಸೊ ಏನು ಮಾಡೋದು, ನಮ್ಮನೆ ಅಡಿಕೆನ ನಾವು ಸುಲಿಲೇಬೇಕು. ಸೊ let's go, ಈಗ ಸುಲಿಲಿಕ್ಕೆ ಸ್ಟಾರ್ಟ್ ಮಾಡುವ. ಈ ನಮ್ಮ ಅಮ್ಮನ ಕೊನೆಯ ರಾಶಿ ತಕೊಂಡು ಅಡಿಕೆನ ಬಿಡಿಸ್ತಾ ಇದ್ದಾರೆ. ಸಿಸ್ಟಮ್ ನೋಡ್ರಿ ನಮ್ಮದು ಹೇಗಿದೆ ಅಂತೇಳಿ. ಇಷ್ಟು ವರ್ಷ ಈ ಥರ ಬಿಡಿಸೋದಿರಲಿಲ್ಲ, ಕೊನೆ ಕೊನೆದೇ ತಗೊಂಡು ಸುಲಿತಿದ್ರಾಗಿತ್ತು. ಈ ವರ್ಷ ಬಂದವರಿಗೆ ಈ ಥರ ಬಿಡಿಸ್ಕೊಟ್ರೆ ಚೆನ್ನಾಗಿರತ್ತೆ, ಸುಲಿಯೋಕ್ಕೆ ತಮಗೆ ಈಸಿ ಆಗುತ್ತೆ, ಕೊನೆಯಿಂದ ತೆಗೆದು ಸುಲಿಲಿಕ್ಕೆ ಕಷ್ಟ ಆಗುತ್ತೆ ಅಂತ ಅಂದರು. ಅಂದರೆ ಕೈಯೆಲ್ಲ ಹಿಂದ್ಗಡೆಯಿಂದ ಚರ್ಮ ಎಲ್ಲ ಸುಲಿದೋಗುತ್ತೆ. ಹಾಗಾಗಿ ಈ ಥರ ಬಿಡಿಸ್ಕೊಂಡು ಬಿಡಿಸ್ಕೊಟ್ರೆ ಈ ಥರ ತೆರೆ ಅಡಿಕೆ ಈ ಥರ ಮಾಡಿಕೊಂಡ್ರೆ ಬುಟ್ಟಿಯಿಂದ ತಗೊಳ್ಳೋದು ಮತ್ತು ಸುಲಿಯೋದು ಈಸಿ ಆಗುತ್ತೆ ಅಂತ ಹೇಳಿ ಈ ಥರ ಮಾಡಿಕೊಟ್ರೆ ಚೆನ್ನಾಗಾಗತ್ತೆ ಅಂತ ಹೇಳಿದರು. ಹಾಗೆ ಅಮ್ಮ ಬಡಿತಾ ಇದ್ದಾರೆ. ಸ್ವಲ್ಪ ಅಕ್ಕ ಇದೆಲ್ಲ ಇಲ್ಲಿ ಬಿಡಿಸಿಟ್ಟಿರೋದು, ಬುಟ್ಟಿ ಒಳಗೆ ತುಂಬಿಟ್ಟಿರೋದೆಲ್ಲ ಅಕ್ಕ ಬಿಡ್ಸಾಕಿದ್ರು. ಇವಾಗ ಅಮ್ಮ ಬಿಡಿಸ್ತಾ ಇದ್ದಾರೆ. ಈ ಥರ ಬಿಡ್ಸೋಕ್ಕೂ ದೊಡ್ಡ ದೊಡ್ಡ ಕೊನೆ ಇದ್ದರೆ ಕಷ್ಟ ಆಗುತ್ತೆ ಎತ್ತಿ ಈ ಥರ ಬಡಿಯೋದು. ಸೊ ಕತ್ತಿಯಿಂದ ಸಣ್ಣ ಸಣ್ಣ ಚೂರು ಮಾಡ್ಕೊಳ್ಬೇಕು. ಹಿಂಗೆ ಬಿಡಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಪಿಂಕಿ ಅವಸ್ಥೆ ನೋಡಿ, ಸುಲಿಲಿಕ್ಕೆ ಹಾಕುವ ಬುಟ್ಟಿಯಲ್ಲಿ ಒಳಗಡೆ ನಮ್ಮ ಪಿಂಕಿ ಕುತ್ಕೊಳ್ಳೋದು. ಏನು ಹೇಳಬೇಕು, ಈಗ ಅಡಿಕೆನ ಸುಲಿದು ಎಲ್ಲಿ ಹಾಕಬೇಕು? ಈಗ ಯಾರೂ ಬಂದಿಲ್ಲ, ಓಕೆ, ಬಂದ ಮೇಲೆ ಎಂತ ಮಾಡೋದು ಪಿಂಕಿಗೆ? ಇಲ್ಲಿ ಬುಟ್ಟಿ ಇಟ್ಟಿದ್ರಾಗಿತ್ತು ಇಲ್ಲಿ ಕುತ್ಕೋ ಅಂತ ಹೇಳಿ, ಆದರೆ ಇಲ್ಲಿ ಹೊರಗಡೆ ಅಂತ ಹೇಳಿ ಇಲ್ಲಿ ಮಧ್ಯೆ ಬಂದು ಕುತ್ಕೊಂಡಿದ್ದಾಳೆ. ಹಾಗೆ ಸಾಲು ಅಲ್ಲಿ ಕೊಟ್ಟಿದ್ವಿ ಬುಟ್ಟಿ ಆ ಮೂಲೆಗೆ, ಇಲ್ಲಿ ಮಧ್ಯೆ ಮಧ್ಯ ಬೇಡ ಅಂತ ಹೇಳಿ ನಿನ್ನೆ ಮಧ್ಯದಲ್ಲೇ ಕುತ್ಕೊಂಡಿದ್ದ ಅಮ್ಮ, ಇವತ್ತು ಸ್ವಲ್ಪ ಸೈಡಿಗೆ ಕೊಟ್ಟಿದ್ವಿ ಬುಟ್ಟಿ. ಇವಳಿಗೆ ಇಲ್ಲಿ ಇಲ್ಲಿ ಕುತ್ಕೊಂಡಿದ್ಲಾಗಿತ್ತು ಇಷ್ಟೋ ತನಕ ಈ ದೊಡ್ಡ ಬುಟ್ಟಿ ಒಳಗೆ, ಇವಾಗ ಬಂದು ಇಲ್ಲಿ ಕುತ್ಕೊಂಡಿದ್ದಾಳೆ. ಏನು ಹೇಳಬೇಕು ಈ ನಾಯಿಗಳಿಗೆ, ಹೊಡಿಯಂಗಿಲ್ಲ ಬಡಿಯಂಗಿಲ್ಲ, ಹೇಳಿದ್ರೆ ನಮ್ಮ ಮಾತು ಕೇಳೋದಿಲ್ಲ.
ರಾತ್ರಿ ಎಲ್ಲರೂ ಬಂದ ಮೇಲೆ ಅಡಿಕೆ ಸುಲಿಲಿ ಕುತ್ಕೊಂಡಿರೋದು, ಪೂರ್ತಿ ಜಾಗ ತುಂಬಿಸ್ಕೊಂಡ್ಬಿಟ್ಟಿದ್ದೀವಿ. ನಾವು ಕುತ್ಕೊಳ್ಳೋ ಜಾಗಕ್ಕಿಂತ ಸುಲಿತಾ ಸುಲಿತಾ ಸಿಪ್ಪೆಗೆ ತುಂಬ ದೊಡ್ಡ ಜಾಗ ಬೇಕಾಗತ್ತೆ. ಹಾಗೆ ಎರಡು ಕಡೆ ಬುಟ್ಟಿ ಇಡೋಕ್ಕೂ ಜಾಗ ಬೇಕಾಗತ್ತೆ. ಸೊ ಅಷ್ಟು ಜನ ಕುತ್ಕೊಂಡು ಸುಲಿತಾ ಇದ್ದೀವಿ, ಸುದ್ದಿ ಹೊಡ್ಕೊತ ಫುಲ್ ಟೈಮ್ ಸ್ಪೆಂಡ್ ಮಾಡ್ಕೊತ ಸುಲಿತಾ ಇದ್ದೀವಿ. ಸೊ ಹಾಗೆ ಸಂಜೆಗೆ ಎರಡು ಸತಿ ಟೀ ಮಾಡ್ಕೊಂಡ್ವಿ ಇವತ್ತು. ನಿನ್ನೆನೂ ಕೂಡ ಎರಡು ಸಲ, ಒಂದು ಸತಿ ನಾರ್ಮಲ್ ಟೀ, ಇನ್ನೊಂದು ಸತಿ ಏನಾದರೂ ಒಂದು ತಿಂಡಿನ ಮಾಡಿದ್ವಿ. ಸುಮಾರು ಇವತ್ತು ಕೂಡ ಒಂದು ಗಂಟೆ ರಾತ್ರಿ ತನಕ ಸುಲಿದ್ವಿ. ಸುಲಿತಾ ಸುಲಿತಾ ಇದ್ದಂಗೆ ಅಡಿಕೆ ಖಾಲಿ ಆದಂಗೆ ಅಪ್ಪ ಅಡಿಕೆ ಕೂಡ ಈ ಥರ ಜಪ್ಪಿ ತೆರೆ ಅಡಿಕೆ ಮಾಡಿಕೊಡ್ತಾ ಇದ್ರಾಗಿತ್ತು. ಒಂದೇ ಸತಿ ಜಾಸ್ತಿ ಮಾಡಿಕೊಂಡ್ರು ಕೂಡ ನೆಕ್ಸ್ಟ್ ಕೊಳೆತು ಹೋಗುತ್ತೆ, ಯಾಕಂದರೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನೇ ಕೂಡ ಜಪ್ಪಿ ತೆರೆ ಅಡಿಕೆ ಮಾಡಿಕೊಂಡ್ರೆ ಒಳ್ಳೆಯದು. ಹಾಗೆ ನಾವು ಒಂದು ಕಡೆ ಸುಲಿತಾ ಇದ್ದೀವಿ, ಹಾಗೆ ಅಪ್ಪ ತೆರೆ ಅಡಿಕೆ ಮಾಡಿ ಕೊಡ್ತಾ ಇದ್ರಾಗಿತ್ತು. ಬುಟ್ಟಿ ಖಾಲಿ ಆದಂಗೆ ತಂದು ಹಾಕ್ತಾ ಇದ್ರಾಗಿತ್ತು. ಸೊ ಹೀಗೆ ಒಂದು ಗಂಟೆ ರಾತ್ರಿ ತನಕ ಸುಲಿದ್ವಿ. ಎಲ್ಲ ಕೈ ತೊಳೆದು ಎಲ್ಲ ಮಲ್ಕೊಳ್ಳೋ ತನಕ ಒಂದೂವರೆ ಗಂಟೆ ಆಯಿತು. ಅಷ್ಟು ಕೂಡ ಸುಲಿದು ಮುಗಿಸ್ಲಿಕ್ಕಾಗಿಲ್ಲ, ಇನ್ನು ಸ್ವಲ್ಪ ಉಳೀತು. ಹಾಗೆ ಮರುದಿನ ಎಲ್ರಿಗೂ ಕೂಡ ಕೆಲ್ಸಕ್ಕೆ ಹೋಗ್ಬೇಕು, ಹಾಗಾಗಿ ಅಷ್ಟಕ್ಕೆ ಸ್ಟಾಪ್ ಮಾಡಿದ್ವಿ.